ಪ್ರತಿ ವರ್ಷ ಕೂಡ ಏನು ಜಾತ್ರಾ ಮಹೋತ್ಸವ ನಡೀತೈತೇನೋ, ಈ ವರ್ಷ ಕೂಡ ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ನೌಕರರ ಗೋಷ್ಠಿಯಲ್ಲಿ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಕೂಡ ಉದ್ಘಾಟನೆ ಮಾಡಿದ್ದೇನೆ. ಪುನಃ ನಾಳೆ ಎಲ್ಲರೂ ಕೂಡ ಮುಖ್ಯಮಂತ್ರಿಗಳು ಆದಿಡ್ಕೊಂಡು ಎಲ್ಲ ಪಕ್ಷದವರು ಕೂಡ ಬಂದು ಇಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂತಾರ. ಪ್ರತಿ ವರ್ಷ ಯಾವ ರೀತಿಯಲ್ಲಿ ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆ ಪ್ರಕಾರ ಇವತ್ತು ಜಾತ್ರಾ ಮಹೋತ್ಸವ ನಡೀತಾ ಇದೆ. ಹಂಗ ಈ ಗೋಷ್ಠಿಯಲ್ಲಿ ಅನೇಕ ವಿಚಾರಗಳನ್ನು ನಾವು ಮಾತಾಡಿದ್ವಿ. ಯಾಕಂದ್ರೆ ಈ ಸಮುದಾಯಕ್ಕೆ ಮೀಸಲಾತಿ ವಿಚಾರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದರು. ಸಂವಿಧಾನ ಬರೆದ ನಂತರ 1953ರಿಂದ ಮೊನ್ನೆ ತನಕ ಕೂಡ ನಾವು ಅಧಿಕಾರದಲ್ಲಿ ಇರೋ ತನಕ ಕೂಡ ಈ ಸಮುದಾಯಕ್ಕೆ 3% ಮೀಸಲಾತಿ ಇತ್ತು. ಆಮೇಲೆ ಪುನಃ 3% ಇಂದ 7% ಮೀಸಲಾತಿ ಮಾಡಿದೀವಿ ಪರಿಶಿಷ್ಟ ವರ್ಗಗಳಿಗೆ. ಜೊತೆಲಿ ಪರಿಶಿಷ್ಟ ಪಂಗಡಗಳಿಗೆ 15ರಿಂದ 17% 2% ಜಾಸ್ತಿ ಮಾಡುವಂತ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ ನಂತರ ಕೂಡ ಎಲ್ಲ ಪೊಲಿಟಿಕಲ್ ಪಾರ್ಟೀಸು ಈ ಸಮುದಾಯಗಳಿಗೆ ಇವತ್ತು ಎಲ್ಲ ಕೂಡ ಆಶ್ವಾಸನೆ ಕೊಟ್ಕೊಂತ ಬಂದ್ರಾಗ್ಲಿ ಯಾರು ಕೂಡ ಮೀಸಲಾತಿ ಜಾಸ್ತಿ ಮಾಡುವಂತ ಕೆಲಸ ಮಾಡಿಲ್ಲ. ಮೊದಲನೇದು ಅದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಅವತ್ತು ಸನ್ಮಾನ್ಯ ಬೊಮ್ಮಾಯಿನವರು, ಯಡಿಯೂರಪ್ಪನವರು, ನಾನು ಆ ಸಮುದಾಯದ ಮಂತ್ರಿಗಳಾಗಿ, ಸಮಾಜ ಕಲ್ಯಾಣ ಮಂತ್ರಿಗಳಾಗಿ, ಪರಿಶಿಷ್ಟ ವರ್ಗಗಳ ಮಂತ್ರಿಗಳಾಗಿ ಈ ಸಮುದಾಯಕ್ಕೆ SC ST ಸಮುದಾಯಕ್ಕೆ ಮೀಸಲಾತಿ ಜಾಸ್ತಿ ಮಾಡಂತ ಕೆಲಸ ಮಾಡಿದ್ವಿ ಅನ್ನೋಂಥ ವಿಚಾರ ಕೂಡ ನಾನು ಮಾತಾಡಿದ್ದೀನಿ. ಹಂಗ ಈ ಸಮುದಾಯಗಳು ಇವತ್ತೇನು ಉದಾಹರಣೆಗೆ ನಿನ್ನೆ ಇವತ್ತು ಡೆಲ್ಲಿಯ ಫಲಿತಾಂಶ, ಡೆಲ್ಲಿ ಫಲಿತಾಂಶ ನೋಡಿದಂತ ಟೈಮಲ್ಲಿ ಈ ಸಮುದಾಯ ಏನಿದೆ, ಕೆಳ ಸಮುದಾಯಗಳು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ಇವತ್ತು ಬಹುತೇಕವಾಗಿ ಡೆಲ್ಲಿಯಲ್ಲಿ ಈ ಜನಾಂಗವನ್ನು ಕರ್ನಾಟಕದಲ್ಲಿ SC ಅಂದ್ರೆ ಕೂಡ ಮಹಾರಾಷ್ಟ್ರದಲ್ಲಿ ಮತ್ತು ಅದೇ ರೀತಿ ಡೆಲ್ಲಿಯಲ್ಲಿ ಇವತ್ತು SCಗಳಂತೇಳಿ ಕರೀತಾರ. ಅಲ್ಲಿ ಇವತ್ತು ಬಹುದೊಡ್ಡವಾಗಿ ಅಂದ್ರೆ ಪರಿವರ್ತನೆ, ಅಂದ್ರೆ ಪರಿವರ್ತನೆ ಯಾವ ರೀತಿ ಈ ಸಮುದಾಯಗಳಿಗೆ ಜಸ್ಟಿಸ್ ಕೊಡುವಂತ ಏಕೈಕ ವ್ಯಕ್ತಿ ಅಂದ್ರೆಗಿನ ದೇಶದ ಪ್ರಧಾನಮಂತ್ರಿಗಳ ಆಗಿರೋ ಕಾರಣ ಇವತ್ತು ಈ ಸಮುದಾಯಗಳಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇರೋ ಕಾರಣ ಇವತ್ತು ಉದಾಹರಣೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇಟ್ಕೊಂಡು ಇಲ್ಲಿ ತನಕ ಕೂಡ ಒಳ್ಳೆ ಮೀಸಲಾತಿ ಜೊತೆಲಿ ಎಲ್ಲರಿಗೆ ನ್ಯಾಯವನ್ನು ಮಾಡುವಂತ ಕೆಲಸ ಮಾಡಿದಾರ ಅನ್ನೋಕ್ಕೋಸ್ಕರವಾಗಿ ಇವತ್ತು ಡೆಲ್ಲಿಯ ಜನರ ಫಲಿತಾಂಶ ನೋಡ್ತಾ ಇದ್ರೆ ಕೂಡ ಅಲ್ಲಿ ಕೂಡ ಬಹುತೇಕವಾಗಿ ಎಲ್ಲ ಜನಾಂಗದವರು ಇವತ್ತು ಮತವನ್ನು ಕೊಟ್ಟು ಭಾರತೀಯ ಜನತಾ ಪಾರ್ಟಿಯನ್ನು ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯನ್ನು ಬೆಂಬಲಿಸುವಂತ ಕೆಲಸ ಮಾಡಿದಾರ. ಹಂಗಾಗಿ ಮುಂದಿನ ದಿನಗಳಲ್ಲಿ ಕೂಡ ಕರ್ನಾಟಕದಲ್ಲಿ ಕೂಡ ಪೂರ್ಣ ಪ್ರಮಾಣದಿಂದ ಅಧಿಕಾರಕ್ಕೆ ಬರಬೇಕು, ಅಧಿಕಾರಕ್ಕೆ ಬರಬೇಕಾದ್ರೆ ಏನು ಮಾಡಬೇಕು? ಇವತ್ತು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ನಾಯಕರು ಒಂದೇ ಪ್ಲಾಟ್ಫಾರ್ಮ್ ದಲ್ಲಿ ಬರಬೇಕು.
ಒಂದೇ ಪ್ಲಾಟ್ಫಾರ್ಮ್ ದಲ್ಲಿ ಇದ್ರೆ ಸಮಾನ ಮನಸ್ಕರದಿಂದ ಎಲ್ಲರೂ ಕೂಡ ಬರಬೇಕಾಗಿದೆ. ಸಮಾನ ಮನಸ್ಕರದಿಂದ ಬರಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ ಈಗ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಎಲ್ಲರೂ ಕೂಡ ಕುಂತು ಯಾರ್ಯಾರು ಸಣ್ಣ ಪುಟ್ಟ ವ್ಯತ್ಯಾಸಗಳು ಇವೆ ಅವೆಲ್ಲ ಕೂಡ ವ್ಯತ್ಯಾಸಗಳನ್ನು ಸರಿ ಮಾಡಿಸಿ ಪುನಃ ಒಂದೇ ಪ್ಲಾಟ್ಫಾರ್ಮ್ ದಲ್ಲಿ ಬಂದು 2028ರಲ್ಲಿ ನಡೆಯುವಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ಪುನಃ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲಿ ಇವತ್ತು ಎಲ್ಲ ರಾಜ್ಯಗಳಲ್ಲಿ ಆಗ್ತಾ ಇದೆ, ಕಮಲ ಅರಳುತ್ತಾ ಇದೆ, ಕರ್ನಾಟಕದಲ್ಲಿ ಕೂಡ ಅರಳಬೇಕಾದ್ರೆ ಎಲ್ಲ ಸಮಾನ ಮನಸ್ಕರದಿಂದ ಎಲ್ಲರೂ ಕೂಡ ಒಂದೇ ಪ್ಲಾಟ್ಫಾರ್ಮ್ ದಲ್ಲಿ ಬರಬೇಕು. ಇವತ್ತು ಮುಂದಿನ ದಿನಗಳಲ್ಲಿ ಈ ರಾಮುಲು ಒಡೆದಂತ ಮನಸ್ಸುಗಳು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಅನೇಕ ಮಂದಿ ಒಡೆದಂತ ಮನಸ್ಸುಗಳೇನಿದಾವ, ಆ ಒಡೆದಂತ ಮನಸ್ಸುಗಳನ್ನು ಒಂದು ಮಾಡೋ ಸಲುವಾಗಿ ಈ ರಾಜ್ಯದಲ್ಲಿ ರಾಮುಲು ಇವತ್ತು ನಾನು ಸ್ವತಃ ನಾನೇ ಇವತ್ತು ಒಂದು ಯಾತ್ರೆಗೆ ಪ್ರಾರಂಭ ಮಾಡ್ತೀನಿ.